ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ದೇವಶಯನಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಪಾರಣೆಯ ಸಮಯವೇನು ಮತ್ತು ದೇವಶಯನಿ ಏಕಾದಶಿಯ ವ್ರತಕಥೆ ಏನು, ಮಹತ್ವವೇನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತದೆ ಸ್ನೇಹಿತರೆ. ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆದ ಮಹತ್ವವನ್ನು ಸಹ ಹೊಂದಿದೆ. ಅದರಲ್ಲೂ ಆಷಾಢ ಮಾಸದಲ್ಲಿ ಬರುವ ಏಕಾದಶಿಯನ್ನು ನಾವು ದೇವಶಯನಿ ಏಕಾದಶಿ ಅಂತ ಆಚರಣೆ ಮಾಡ್ತೀವಿ. ಈ ಏಕಾದಶಿಯಿಂದ ಚಾತುರ್ಮಾಸ ಅನ್ನೋದು ಪ್ರಾರಂಭವಾಗುತ್ತದೆ. ದೇವಶಯನಿ ಏಕಾದಶಿಯಿಂದ ನಾಲ್ಕು ತಿಂಗಳುಗಳು ಕಾಲ ಶ್ರೀ ವಿಷ್ಣು ಯೋಗ ನಿದ್ರೆಗೆ ಜಾರುತ್ತಾರೆ ಎಂಬ ಪೌರಾಣಿಕ ನಂಬಿಕೆಯಿಂದ ಈ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಹಾಗಾದರೆ ಈ ವರ್ಷ ಏಕಾದಶಿ ಯಾವಾಗ ಬಂದಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಷಾಢ ಮಾಸದಲ್ಲಿ ಬರುವಂಥ ಈ ಒಂದು ದೇವಶಯನಿ ಏಕಾದಶಿ ಯಾವಾಗ ಬಂದಿದೆ ಮತ್ತು ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಮತ್ತು ಪಾರಣೆಯ ಸಮಯವನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಬರುವ ಏಕಾದಶಿಯನ್ನು ನಾವು ದೇವಶಯನಿ ಏಕಾದಶಿ ಅಂತ ಕರಿತೀವಿ. ಈ ವರ್ಷ ಅಂದರೆ ವಿಶ್ವವಸುನಾಮ ಸಂವತ್ಸರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಜುಲೈ ಆರನೇ ತಾರೀಕು ಈ ಒಂದು ಏಕಾದಶಿಯನ್ನು ನಾವು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ ಅಂದರೆ ಜುಲೈ ಐದನೇ ತಾರೀಕು ಶನಿವಾರ ಸಾಯಂಕಾಲ ಏಳು ಗಂಟೆಗೆ ಈ ಒಂದು ಏಕಾದಶಿ ತಿಥಿ ಪ್ರಾರಂಭವಾಗಿ ಮತ್ತು ಏಕಾದಶಿ ತಿಥಿಯು ಭಾನುವಾರ ಅಂದರೆ ಜುಲೈ ಆರನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಏಕಾದಶಿ ತಿಥಿ ಮುಕ್ತಾಯ ಆಗುತ್ತದೆ. ಉದಯ ತಿಥಿಗೆ ಅನುಗುಣವಾಗಿ ನಾವು ಈ ಏಕಾದಶಿಯನ್ನು ಭಾನುವಾರದ ದಿನ ಆಚರಣೆ ಮಾಡ್ತೀವಿ. ಮತ್ತು ಈ ಏಕಾದಶಿಯ ಒಂದು ಪಾರಣೆಯ ಸಮಯವನ್ನು ನಾವು ನೋಡೋದಾದರೆ ಜುಲೈ ಏಳನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಐವತ್ತು ನಿಮಿಷದವರೆಗೂ ನಾವು ಪಾರಣೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದಿಷ್ಟು ಏಕಾದಶಿ ತಿಥಿಯ ಒಂದು ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ಒಂದು ದೇವಶಯನಿ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಪುರಾಣಗಳ ಪ್ರಕಾರ ದೇವಶಯನಿ ಏಕಾದಶಿಯಿಂದ ಚಾತುರ್ಮಾಸ ಪ್ರಾರಂಭವಾಗುತ್ತದೆ. ದೇವಶಯನಿ ಏಕಾದಶಿ ಆಚರಣೆ ಮಾಡುವುದರಿಂದ ನಮಗೆ ಅರಿವಿಲ್ಲದೆ ಮಾಡಿರುವಂಥ ಪಾಪಗಳಿಂದ ನಮಗೆ ಮುಕ್ತಿ ಸಿಗುತ್ತದೆ. ಅಲ್ಲದೆ ಯಾರು ಈ ಏಕಾದಶಿಯನ್ನು ಆಚರಿಸುತ್ತಾರೋ ಅವರ ಇಷ್ಟಾರ್ಥಗಳು ನೆರವೇರುತ್ತದೆ.
ಈ ಏಕಾದಶಿಯನ್ನು ಸೌಭಾಗ್ಯದಿನಿ ಏಕಾದಶಿ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಇನ್ನು ಚಾತುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವಂತಿಲ್ಲ. ಧರ್ಮಶಾಸ್ತ್ರಗಳ ಪ್ರಕಾರ ಮದುವೆ, ಮನೆ ಗೃಹ ಪ್ರವೇಶ, ವಾಹನ ಖರೀದಿ, ಆಭರಣ ಖರೀದಿ ಹೀಗೆ ಯಾವುದೇ ಕಾರ್ಯವನ್ನು ಮಾಡುವಂತಿಲ್ಲ. ದೇವಶಯನಿ ಏಕಾದಶಿಯ ನಂತರ ನಾಲ್ಕು ತಿಂಗಳುಗಳ ಕಾಲ ಸೂರ್ಯ, ಚಂದ್ರ ಮತ್ತು ಪ್ರಕೃತಿಯ ಪ್ರಖರತೆ ಕಡಿಮೆಯಾಗಲಿದೆ. ಈ ಸಮಯದಲ್ಲಿ ಶುಭ ಶಕ್ತಿಗಳು ದುರ್ಬಲವಾದಾಗ ಈ ಸಮಯದಲ್ಲಿ ಮಾಡಿದಂಥ ಕಾರ್ಯಗಳು ತುಂಬ ಫಲಿತಾಂಶ ನೀಡುವುದಿಲ್ಲ. ಹಾಗಾಗಿ ಚಾತುರ್ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬಾರದು ಅಂತ ಸಹ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈಗ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯಣ ಪ್ರಾರಂಭವಾಗುತ್ತದೆ. ಈ ದಕ್ಷಿಣಾಯಣ ಕಾಲವು ದೇವತೆಗಳಿಗೆ ಒಂದು ರಾತ್ರಿಯಾಗಿರುತ್ತೆ. ಹಾಗಾಗಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಜಾರುತ್ತಾನೆ. ಹಾಗಾಗಿ ಈ ಒಂದು ಸಮಯವನ್ನು ನಾವು ಚಾತುರ್ಮಾಸ ಅಂತ ಆಚರಣೆ ಮಾಡ್ತೀವಿ. ಆಷಾಢ, ಶ್ರಾವಣ, ಭಾದ್ರಪದ, ಕಾರ್ತಿಕ ಈ ನಾಲ್ಕು ಮಾಸಗಳಲ್ಲಿ ಮಹಾವಿಷ್ಣು ಯೋಗ ನಿದ್ರೆಗೆ ಹೋಗುತ್ತಾರೆ ಮತ್ತು ಮುಂದೆ ಬರುವ ದೇವೋತ್ಥಾನ ಏಕಾದಶಿ ದಿನ ಮಹಾವಿಷ್ಣು ಯೋಗ ನಿದ್ರೆಯಿಂದ ಏಳುತ್ತಾರೆ. ಹಾಗಾಗಿ ಅಲ್ಲಿವರೆಗೂ ನಾವು ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ತುಳಸಿ ಮದುವೆಯ ನಂತರವೇ ನಾವು ಶುಭ ಕಾರ್ಯಗಳನ್ನ ಮಾಡ್ತೀವಿ ಸ್ನೇಹಿತರೆ. ಇನ್ನು ದೇವೋತ್ಥಾನ ಏಕಾದಶಿಯ ವ್ರತಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ದೇವಶಯನಿ ಏಕಾದಶಿಯ ವ್ರತಕಥೆ. ಸೂರ್ಯವಂಶದಲ್ಲಿ ಮಂದಾತ ಎಂಬ ಚಕ್ರವರ್ತಿ ರಾಜನಿದ್ದನು. ಅವನು ಸತ್ಯವಂತ. ಅವನು ತನ್ನ ಪ್ರಜೆಗಳಿಗೆ ನಿಷ್ಠನಾಗಿದ್ದನು. ಅವನ ರಾಜ್ಯದಲ್ಲಿ ಸಂಪತ್ತು ತುಂಬಿತ್ತು. ಎಲ್ಲ ಪ್ರಜೆಗಳು ಸುಖ ಮತ್ತು ಸಂತೋಷದಿಂದ ಇದ್ದರು. ಅವನ ರಾಜ್ಯದಲ್ಲಿ ಯಾರಿಗೂ ಯಾವುದೇ ರೀತಿ ತೊಂದರೆ ಇರಲಿಲ್ಲ. ಒಮ್ಮೆ ಆ ರಾಜ್ಯದಲ್ಲಿ ಮೂರು ವರ್ಷಗಳ ಕಾಲ ಮಳೆಯಿಲ್ಲದೆ ಕ್ಷಾಮ ಉಂಟಾಗಿ ಬರಗಾಲ ಉಂಟಾಯಿತು. ಹಾಗಾಗಿ ರಾಜ್ಯದ ಜನರಿಗೆ ಆಹಾರದ ಕೊರತೆಯಿಂದ ಜನರು ತುಂಬ ಪರದಾಡುವಂತಾಯಿತು. ಈ ಈ ಒಂದು ವಿಪತ್ತನ್ನು ನೋಡಿ ರಾಜನು ತನ್ನ ಸೈನಿಕರ ಜೊತೆಗೆ ಕಾಡಿಗೆ ಹೋದನು. ಅಲ್ಲಿ ಅವನ ಕಣ್ಣಿಗೆ ಬ್ರಹ್ಮನ ಮಗನಾದ ಅಂಗೀರ ಋಷಿಯ ಆಶ್ರಮ ಕಾಣುತ್ತದೆ. ಅಲ್ಲದೆ ಅಲ್ಲಿಗೆ ಬಂದ ರಾಜನು ಋಷಿಗೆ ನಮಸ್ಕರಿಸಿ ತನ್ನ ರಾಜ್ಯಕ್ಕಾದ ಸಂಕಷ್ಟದ ಪರಿಸ್ಥಿತಿಯ ಬಗ್ಗೆ ಹೇಳುತ್ತಾನೆ. ಆಗ ಅಂಗೀರಸ ಋಷಿಯ ಆಷಾಢ ಮಾಸದ ಶುಕ್ಲ ಪಕ್ಷದಂದು ಪದ್ಮ ಏಕಾದಶಿ ಉಪವಾಸವನ್ನು ಆಚರಿಸುವಂತೆ ರಾಜನಿಗೆ ತಿಳಿಸಿದನು. ಉಪವಾಸದ ಪ್ರಭಾವದಿಂದ ನಿಮ್ಮ ರಾಜ್ಯದಲ್ಲಿ ಮತ್ತೆ ಮಳೆಯಾಗುತ್ತದೆ, ಜನರು ಸಂತೋಷದಿಂದ ಬದುಕು ನಡೆಸುತ್ತಾರೆ. ಆದ್ದರಿಂದ ಯಾರು ದೇವಶಯನಿ ಏಕಾದಶಿ ಆಚರಿಸುತ್ತಾರೋ ಅವರ ಇಷ್ಟಾರ್ಥಗಳು ನೆರವೇರುವುದು ಎಂದು ಹೇಳಲಾಗುತ್ತದೆ. ಈ ಒಂದು ಏಕಾದಶಿಯನ್ನು ಮಹಾ ಏಕಾದಶಿ, ಪ್ರಥಮ ಏಕಾದಶಿ, ಪದ್ಮ ಏಕಾದಶಿ ಮತ್ತು ದೇವಶಯನಿ ಏಕಾದಶಿ ಅಂತ ಕರೀತಾರೆ ಸ್ನೇಹಿತರೆ. ಇದಿಷ್ಟು ಈ ಒಂದು ದೇವಶಯನಿ ಏಕಾದಶಿಯ ವ್ರತಕಥೆ. ಈ ಒಂದು ದೇವಶಯನಿ ಏಕಾದಶಿಯಿಂದ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಜಾರ್ತಾರೆ ಅನ್ನೋ ನಂಬಿಕೆ ಇದೆ. ಆ ಸಮಯದಲ್ಲಿ ಶಿವನು ಈ ಒಂದು ಸೃಷ್ಟಿಯ ಮುನ್ನಡೆಸುವ ಕಾರ್ಯವನ್ನು ಶಿವನಿಗೆ ಒಪ್ಪಿಸಿ ಭಗವಂತನು ಯೋಗ ನಿದ್ರೆಗೆ ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಈ ಒಂದು ನಾಲ್ಕು ತಿಂಗಳುಗಳ ಕಾಲ ಚಾತುರ್ಮಾಸವನ್ನು ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಸೃಷ್ಟಿಯ ಸಮತೋಲನಕ್ಕಾಗಿ ಭಗವಂತನು ಯೋಗ ನಿದ್ರೆಗೆ ಹೋದಾಗ ಆ ಒಂದು ಸೃಷ್ಟಿಯ ಸಮತೋಲನದ ಕೆಲಸವನ್ನು ಭಗವಂತನಾದ ಮಹಾಶಿವನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ಈ ಒಂದು ಏಕಾದಶಿಯನ್ನು ಭಕ್ತರು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಈ ಒಂದು ದೇವಶಯನಿ ಏಕಾದಶಿ ಮಹತ್ವವೇನು ಮತ್ತು ವ್ರತಕಥೆ ಏನು, ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.